ನನ್ನ ಹೆಸರು ವಿನೋದ್ ಅತ್ತಿಗೇರಿ. ನಾನು ವೀರೋ ಗಾಡಿಯನ್ನು ದೀಪಾವಳಿಯಲ್ಲಿ ತೆಗೆದುಕೊಂಡಿರುತ್ತೇನೆ. ನನಗೆ ಈ ಗಾಡಿಯಿಂದ ಎಲ್ಲ ಉತ್ತಮವಾಗಿ ಕೆಲಸಗಳು ನಡೆಯುತ್ತಿದ್ದಾವೆ. 2009ರಿಂದ ನನ್ನ ಕೆಲಸವನ್ನು ಪ್ರಾರಂಭಿಸಿದ್ದೆ. ನಾನು ಸಣ್ಣ ಪುಟ್ಟ ಗಾಡಿಗಳನ್ನು ತೆಗೆದುಕೊಂಡು ಕೆಲಸ ಮಾಡುತ್ತಿದ್ದೆ. ಈಗ ವೈಯಕ್ತಿಕವಾಗಿ ವೀರೋ ಮಹೇಂದ್ರವನ್ನು ತೆಗೆದುಕೊಂಡಿರುತ್ತೇನೆ. ನನಗೆ ಈ ಗಾಡಿಯು ತುಂಬ ಅನುಕೂಲವಾಗಿದೆ. ನನ್ನ ಕೆಲಸದಲ್ಲಿ ಎಲ್ಲ ರೀತಿಯ ಟೈಮ್ ಪಿಕಪ್ಪನ್ನು ಮಾಡುತ್ತದೆ. ನನಗೆ GPS ಮುಖಾಂತರ ಎಲ್ಲವೂ ತಿಳಿಯುತ್ತದೆ, ಗಾಡಿ ಎಲ್ಲಿ ಇರುತ್ತದೆ, ಎಲ್ಲಿ ಹೋಗಿರುತ್ತದೆ ಅಂತ. ಎರಡು ಗಾಡಿಯಲ್ಲಿ ಹೋಗೋ ಮಾಲು ಒಂದೇ ಗಾಡಿಯಲ್ಲಿ ಹೋಗ್ತಾ ಇದೆ. ಮತ್ತು ನನಗೆ ಟೈಮ್ ಪಿಕಪ್ಪು, ಆಮೇಲೆ ಸರ್ವೀಸು ಚೆನ್ನಾಗಿ ಕೊಡ್ತಾ ಇದ್ದೇನೆ. ಇದರಿಂದ ನನಗೆ ಲಾಭದಾಯಕವಾಗಿರುತ್ತದೆ. ಡ್ರೈವರ್ಗೆ ತುಂಬ ಸೇಫ್ಟಿ ಆದ ಗಾಡಿ ಇದೆ. ಡ್ರೈವರ್ ಆರಾಮಾಗಿ ಮಲಗ್ಬೋದು. ಮೂರು ಮಂದಿ ಇದೆ. ಡ್ರೈವರ್ ನೈಟ್ ಎಲ್ಲೇ ಜರ್ನಿ ಮಾಡಿದರೂ ಆರಾಮ್ ಸೇಫ್ ಆಗಿರ್ಬೋದು. ಆಮೇಲೆ ಏರ್ ಬ್ಯಾಗ್ ಇದೆ. ಏರ್ ಬ್ಯಾಗ್ ಇರೋದ್ರಿಂದ ನಮಗೆ ಚೆನ್ನಾಗಿ ಆಗುತ್ತದೆ. ರಿವರ್ಸ್ ಕ್ಯಾಮ್ರಾ ಇರೋದ್ರಿಂದ ನಮಗೆ ತುಂಬ ಹೆಲ್ಪ್ ಆಗಿದೆ. ನಾನು ಬೇರೆ ಗಾಡಿಯಲ್ಲಿ ಒಂದು ಟ್ರಿಪ್ ಮಾಡ್ತಾ ಇದ್ದೆ, ಈ ಗಾಡಿಯಲ್ಲಿ ಎರಡು ಟ್ರಿಪ್ ಮಾಡ್ತಾ ಇದ್ದೀನಿ. ನನಗೆ ಲೀಟ್ರಿಗೆ 14ರಿಂದ 15 ಎವರೇಜ್ ಕೊಡುತ್ತದೆ. ಇದರಿಂದಾಗಿ ನನಗೆ ತುಂಬ ಇಷ್ಟವಾಗಿರುತ್ತದೆ ಗಾಡಿ. ನಾನು, ನನ್ನ ತಾಯಿಯವರು, ನನ್ನ ಹೆಂಡತಿ ಮತ್ತು ನನ್ನ ಮಕ್ಕಳು ಈ ಗಾಡಿಯಿಂದ ತುಂಬ ಖುಷಿಯಾಗಿ ಇರುತ್ತೇವೆ. Veero SochSeAage.